ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಕಳೆದ ಬಾರಿ ಸೀಮೋಲ್ಲಂಘನೆ ಮಾಡಿ ರಾಜಧಾನಿ ಬೆಂಗಳೂರಿಗೆ ತಲುಪಿದ್ದಂಥ ಕರಾವಳಿಯ ಕಂಬಳ ಈ ಬಾರಿ ಶಿವಮೊಗ್ಗಕ್ಕೂ ಕೂಡ ಲಗ್ಗೆ ಇಟ್ಟಿದೆ. ಈ ಋತುವಿನ ಕಂಬಳದ ವೇಳಾಪಟ್ಟಿಯನ್ನು ಸಿದ್ಧಪಡಿಸಲು ಮೂಡುಬಿದಿರೆಯಲ್ಲಿ ಶನಿವಾರ ಸಭೆ ನಡೆಯಿತು. ಜಿಲ್ಲಾ ಕಂಬಳ ಸಮಿತಿ ಈ ನಿರ್ಧಾರವನ್ನು ಕೈಗೊಂಡಿದೆ. ಬೆಂಗಳೂರಿನಲ್ಲಿ ಮೊದಲ ಕಂಬಳ ನಡೀಲಿಕ್ಕಿದೆ. ಅಕ್ಟೋಬರ್ 26ರಂದು ಬೆಂಗಳೂರಿನಲ್ಲಿ ಕಂಬಳ ನಡೀಲಿಕ್ಕಿದೆ. ಕೊನೆಯ ಕಂಬಳ ಮುಂದಿನ ವರ್ಷದ ಏಪ್ರಿಲ್ 19ರಂದು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಸಭೆಯ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತಹ ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಅವರು ಮಾತನಾಡಿದರು. ಈ ವರ್ಷ ಒಟ್ಟು 26 ಕಂಬಳಗಳನ್ನು ನಡೆಸಲಾಗ್ತದೆ. ಮಂಗಳೂರಿನ ಪಿಲಿಕಳ ಕಂಬಳಕ್ಕೆ ಮತ್ತೆ ಚಾಲನೆಯನ್ನು ನೀಡಲಾಗ್ತದೆ ಎಂದು ಅವರು ಮಾಹಿತಿಯನ್ನು ನೀಡಿದ್ದಾರೆ. ಕಂಬಳಗಳು ಈಚೆಗೆ ಶಿಸ್ತುಬದ್ಧವಾಗಿ ನಡೀತಾ ಇವೆ. ಕರಾವಳಿಯ ಈ ಕ್ರೀಡೆಯನ್ನು ಹೆಚ್ಚು ಆಕರ್ಷಕವಾಗಿಸಲು ಬಿಗಿ ನಿಯಮಗಳನ್ನು ಮಾಡಲಾಗಿದೆ. ಆಯಾ ಕಂಬಳ ಸಮಿತಿಗಳು ಕಡ್ಡಾಯವಾಗಿ ಪಾಲಿಸಬೇಕಾಗಿರುವಂಥ ನಿಯಮಾವಳಿಗಳನ್ನು ಶೀಘ್ರದಲ್ಲೇ ಸಿದ್ಧಪಡಿಸಲಾಗ್ತದೆ. ಕಂಬಳ ವಿಳಂಬವಾಗುವುದನ್ನು ತಡೆಯಲಿಕ್ಕೆ ರೂಪುರೇಷೆ ನೆರವು ಆಗಲಿದೆ ಎಂದು ಮಾಹಿತಿಯನ್ನು ನೀಡಿದರು. ಪಿಲಿಕುಳದ ಕಂಬಳದಲ್ಲಿ ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಆ ಕಂಬಳದ ಸಂದರ್ಭದಲ್ಲಿ 4 ದಿನ ತುಳುನಾಡ ವೈಭವ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಕಂಬಳಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಏರ್ಪಡಿಸಲಾಗುವುದು. ಹಾಗೆಯೇ ಪಿಲಿಕುಳದಲ್ಲೇ ಕಂಬಳದ ಭವನ ನಿರ್ಮಿಸುವಂಥ ಯೋಜನೆ ಕೂಡ ಇದೆ. ಜಿಲ್ಲೆಯಲ್ಲಿ ನಡೆಯುವ 24 ಕಂಬಳಗಳಿಗೆ ತಲಾ 5 ಲಕ್ಷ ಅನುದಾನ ನೀಡುವಂತೆ ಸರ್ಕಾರವನ್ನು ಕೋರಲಾಗಿದೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. 2024 ಮತ್ತು 25ನೇ ಸಾಲಿನ ಕಂಬಳದ ವೇಳಾಪಟ್ಟಿಯನ್ನು ನೋಡೋದಾಗಿದ್ದರೆ ಅಕ್ಟೋಬರ್ 26ರಂದು ಬೆಂಗಳೂರಿನಲ್ಲಿ ಕಂಬಳ ನಡೀಲಿಕ್ಕಿದೆ. ನವೆಂಬರ್ 9ರಂದು ಪಿಲಿಕುಲ, ನವೆಂಬರ್ 16ರಂದು ಪಣಪಿಲ, ನವೆಂಬರ್ 23ರಂದು ಕೊಡಂಗೆ, ನವೆಂಬರ್ 30ರಂದು ಕಕ್ಕೆಪದವು, ಡಿಸೆಂಬರ್ 7ಕ್ಕೆ ಹೊಕ್ಕಾಡಿಗೋಳಿ, ಡಿಸೆಂಬರ್ 14ಕ್ಕೆ ಬಾರಾಡಿಬೀಡು, ಡಿಸೆಂಬರ್ 21ಕ್ಕೆ ಮುಲ್ಕಿ ಕಂಬಳ, ಡಿಸೆಂಬರ್ 28ರಂದು ಮಂಗಳೂರು ಕಂಬಳ, ಜನವರಿ 4, 2025 ಅಂದರೆ ಮುಂದಿನ ವರ್ಷ ಮೀಯಾರು ಕಂಬಳ ನಡೀಲಿಕ್ಕಿದೆ. ಜನವರಿ 11ರಂದು ನರಿಂಗಾಣದಲ್ಲಿ ಕಂಬಳ ನಡೀಲಿಕ್ಕಿದೆ. ಜನವರಿ 18ರಂದು ಅಡ್ವೆಯಲ್ಲಿ ಕಂಬಳ ನಡೀಲಿಕ್ಕಿದೆ. ಜನವರಿ 25ರಂದು ಮೂಡಬಿದ್ರೆಯಲ್ಲಿ ಕಂಬಳ ನಡೀತದೆ. ಇನ್ನು ಫೆಬ್ರವರಿ ತಿಂಗಳ 1ನೇ ತಾರೀಕು ಐಕಳದಲ್ಲಿ, ಫೆಬ್ರವರಿ 8ನೇ ತಾರೀಕು ಜೆಪ್ಪುವಿನಲ್ಲಿ, ಫೆಬ್ರವರಿ 15ರಂದು ವಾಮಂಜೂರಿನ ಕಂಬಳ, ಫೆಬ್ರವರಿ 22ರಂದು ಕಟಪಾಡಿ ಕಂಬಳ ನಡೀಲಿಕ್ಕಿದೆ. ಮಾರ್ಚ್ 1ಕ್ಕೆ ಪುತ್ತೂರಿನಲ್ಲಿ ಕಂಬಳ ನಡೀಲಿಕ್ಕಿದೆ. ಮಾರ್ಚ್ 8ಕ್ಕೆ ಬಂಗಾಡಿಯಲ್ಲಿ ಕಂಬಳ ನಡೆಯಲಿಕ್ಕಿದೆ.
ಮಾರ್ಚ್ 15ಕ್ಕೆ ಬಂಟ್ವಾಳದಲ್ಲಿ ನಡೀಲಿಕ್ಕಿದೆ. ಮಾರ್ಚ್ 22ರಂದು ಉಪ್ಪಿನಂಗಡಿಯ ಕಂಬಳ ನಡೆಯುತ್ತದೆ. ಮಾರ್ಚ್ 29ಕ್ಕೆ ವೇಣೂರು ಕಂಬಳ ನಡೆಯುತ್ತದೆ. ಏಪ್ರಿಲ್ 5ಕ್ಕೆ ಬಳ್ಕುಂಜೆ ಕಂಬಳ ನಡೆಯುತ್ತದೆ. ಏಪ್ರಿಲ್ 12ಕ್ಕೆ ಗುರುಪುರದಲ್ಲಿ ಕಂಬಳ ನಡೀಲಿಕ್ಕಿದೆ. ಏಪ್ರಿಲ್ 19 ಕೊನೆಯದಾಗಿ ಶಿವಮೊಗ್ಗದಲ್ಲಿ ಕಂಬಳ ಈ ಬಾರಿ ನಡೀಲಿಕ್ಕೆ ಇರುವಂಥದ್ದು.
ಮುಚ್ಚಕರಪಾಡಿ ಸುರೇಶ್ ಕೋಟ್ಯಾನ್ ಬಲ್ಮಲ್ಯ ಮುಚ್ಚಕರಪಾಡಿ ಒಂದನೇ ನಂಬರ್ಗಳು ಮುಚ್ಚಕರಪಾಡಿಯ 1 ನಂಬರ್ ಇಲ್ಲ.